ಮಸ್ತ್ ಆಗೈತಿ, ಚಂದ ಕಾಣ್ತೈತಿ, ಇಷ್ಟ ಆಯ್ತು. ವಾವ್, ಅಂಗಿ ನೋಡ್ರಿ ಎಷ್ಟು ಮಸ್ತ್ ಆಗೈತಿ, ಚೆನ್ನಾಗೈತಿ. ಮಸ್ತ್ ಅಕ್ಕ ಎಲ್ಲ ಅರ್ಬಿಗಳು ಬಟ್ ತಗೊಳಕ.
ಓ ಗುಲಾಬಿಯೇ.
ಎಲ್ಲರಿಗೂ ನಮಸ್ಕಾರ. Welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತು ದಿನಾನ ಸ್ಟಾರ್ಟ್ ಮಾಡೋಣಂತ. ಇವತ್ತು ನೋಡ್ರಿಪ್ಪ, ನಾವು ಹೊಂಟೇನಿ. ಫಸ್ಟ್ ಆಫ್ ಆಲ್ ಏನಂತ ಅಂತ ಹೇಳ್ತಾನಂತ, ಬೆಂಗಳೂರಿಗೆ ಬಂದ 5 ತಿಂಗಳಾತು. ಇನ್ನೂ ಕೂಡ ಬೆಂಗಳೂರು ನಾನು ಜಾಸ್ತಿ ಅಡ್ಡಾಡೋಕ್ಕಾಗಿಲ್ಲ. ನಾನು ಎಲ್ಲಿನೂ ಅಡ್ಡಾಡಿಲ್ಲ. ಯಾಕಂದ್ರೆ ಬೆಳಗ್ಗೆ ಸಂಜೆ ಮಟ್ಟ ಕ್ಲಾಸಿಗೆ ಹೋಗ್ಬೇಕು, ಕ್ಲಾಸಿಂದ ಬಂದು ನಾನು ಸ್ಟಡಿ ಮಾಡ್ಬೇಕು. ಎಲ್ಲರ ಒಂದೊಂದು ದಿನ ಗ್ಯಾಪ್ ಇದ್ದರಷ್ಟೇ ಅಲ್ಲೇ ಇಲ್ಲೇ ಹೋಗಿದ್ದು ಉಂಟು. ಬಟ್ ಹಂಗಂತಂತೇಳಿ ಇವೆಲ್ಲ MG road ಅಥವಾ ಮತ್ತು ಲೂಲು ಮಾಲು ಮತ್ತು ಇವೆಲ್ಲ ಮಾಲ್ ಅದಾವಲ್ಲ, ಅಲ್ಲೆಲ್ಲ ಅಡ್ಡಾಡಿಲ್ಲ. ಸೊ ಇವತ್ತೇನು ಮಾಡ್ತಾನಪ್ಪ ಅಂದ್ರೆ, ನನಗೂ ಅಫ್ಕೋರ್ಸ್ ನನಗೂ ಇಷ್ಟ ಐತಿ ಬೆಂಗಳೂರು ಅಂತಂದ್ರೆ, ಅದರ ವಾಸ್ತವಿಕತೆ ಹೆಂಗೈತೆ ಅಂತೇಳಿ ಅರ್ಥ ಮಾಡ್ಕೋಬೇಕಂತೇಳಿ ನನಗೂ ಇಷ್ಟ ಐತಿ. ಸೊ ಹಂಗಾಗಿ ಏನು ಮಾಡತ್ತನಪ್ಪ ಅಂತಂದ್ರೆ, ಈಗ ನನಗೆ ಸಮೀಪ ಯಾವ್ದೈತ ಅಂತಂದ್ರೆ, ನನಗೆ ಸಮೀಪ ಈಗ ಸದ್ಯಕ್ಕೆ ಇರೋದು ಯಾವ ಮಾಲ್ಪ ಅಂತಂದ್ರೆ GT mall ಅಂತೇಳಿ. It is in the Hosahalli metro ಇಂದ ಒಂದು ಸ್ವಲ್ಪ ದೂರ ಐತಿ. ಸೊ ನಾ ಈಗ ಅಲ್ಲಿಗೆ ಹೊಂಟೇನಿ. ಅಟ್ಲೀಸ್ಟ್ ಅಲ್ಲಿ ಶಾಪಿಂಗ್ ಮಾಡಕ್ಕಂತ ಅಂತ ಅಂತ ಹೊಂಟಿಲ್ಲ, ಅಥವಾ ಮೂವಿ ಬಂದೈತೆ ಅಂತೇಳಿ ಮೂವಿಗೆ ಅಂತ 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 ಹೊಂಟಿಲ್ಲ. ಜಸ್ಟ್ ಅಲ್ಲಿ ಹೆಂಗಿರ್ತೈತಿ ಅದು GT mall ಅಂದ್ರೆ ಹೆಂಗೈತೆ ಅಂತ ಅಂತೇಳಿ ಕಣ್ಣಾರ ನೋಡುವ ಆಸೆಕಾಗಿ ಅಲ್ಲಿ ಹೊಂಟೇನಿ. ಆ್ಯಂಡ್ ಇವತ್ತು ಸಂಡೇ ಆಗಿರೋದ್ರಿಂದ ಬೆಳಗ್ಗೆ ಅಂತ ಏನೇನು ಮಾಡಿದ್ಯಾ, ನನ್ನ ಪ್ರೊಡಕ್ಟಿವ್ ಡೇ ಹೆಂಗಿತ್ತು ಅಂತ ಅಂತ ತೋರಿಸ್ತಾನಂತ. ಒಂದು ಸ್ವಲ್ಪ ಮಕ್ಕದ ಮ್ಯಾಗಿನ ಗುಳ್ಳು ಒಂದು ಸ್ವಲ್ಪ ಕಡಿಮೆ ಆಗ್ಯಾವ, ಇನ್ನೂ ಭಾಳ ಏನಿಲ್ಲ. ಆ್ಯಂಡ್ ಬರ್ರಿ, ಏನೇನು ಮಾಡಿದೆ ಇವತ್ತು ಅಂತ ಅಂತೇಳಿ I will show you. ಬೆಳಗ್ಗೆಯಿಂದ ಏನಿಲ್ರಿ, ಫಸ್ಟ್ ನ್ಯೂಸ್ ಓದಿದ್ದೆ, ಆಮ್ಯಾಗ ಎಥಿಕ್ಸ್ ಓದಿದ್ದೆ, ಆಮೇಲೆ ಜಿಯೋಗ್ರಫಿ ಓದ್ಕೊಂತ ಕುಂತಿದ್ದೆ, ಮತ್ತು ಹೊಳ್ಳೆ ಏನೂ ಇಲ್ಲ. ಆ್ಯಂಡ್ ಈಗ ಏನೈತಲ್ಲ, ರೆಡಿ ಅಂತೂ ಆಗೇನಿ, ರೆಡಿಯಾಗಿ ಹೋಗಾಕ್ ನಿಂತೇನಿ ಇದು. ಸೊ ಇವತ್ತು ಏನು ವಿಶ್ವ ಫುಲ್ ಜಿಂಗಾಗಿ ರೆಡಿ ಆಗ್ಯಾನ ಅಂತೇಳಿ ನೀವು ಅನ್ಬೋದು. ಸೊ ಇವತ್ತು ಮತ್ತೆಲ್ಲ ಇದಕ್ಕೆ ಹೊಂಟಲ್ಲ GT ಮಾಲಿಗೆ, ಒಂದು ಸ್ವಲ್ಪ ಲುಕ್ ಚೇಂಜ್ ಮಾಡ್ಕೊಂಡು ಹೋಗೋಣ ಅಂತ ಅಂತೇಳಿ ಇದೊಂದು ಚಿಕ್ಕಪೇಟೆ ತಂದಿದ್ದು ಒಂದು ಇದು ಇತ್ತು ಜಾಕೆಟ್, ಇದೊಂದು ವೈಟ್ ಶರ್ಟ್ ಹಾಕೊಂಡು, ಶೂಗಿ ಹಾಕೊಂಡು, ಫುಲ್ ರೆಡಿಯಾಗಿ ಜಿಂಗಾಗಿ ಜಿಂಗ ಲಕ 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 ಅಂತೇಳಿ ಹೋಗೋಣಂತ. ಸೊ ನಿಮಗೆ ಅಲ್ಲಿ ಹೋದ್ಮೇಲೆ ಸಿಗ್ತಾನಂತೆ. ಏನು ಎಂಥ ಅರ್ಬಿ ಹಾಕೊಂಡ್ರು ವಿಭೂತಿ ಮಾತ್ರ ಹಚ್ಕೊಳಂಗೆ ಇರಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ವಿಭೂತಿ ಹಚ್ಕೊಂಡಿದ್ದು ಆಯ್ತು, ಎಲ್ಲ ಆಯ್ತು. ಸೊ ಈಗ ಹೋಗೋಣ ಬರ್ರಿ ಮೊದ್ಲೇಕ GT ಮಾಲಿಗೆ.
ಮಾಡಲಿ ಮನಗನ್ನೆ ಬಣ್ಣನೆಯ ಪ್ರೀತಿಯ ಮುಸುಕಲಿ ಮನವಾಕತ್ತ ನನ್ನಾಕಿಯ ನಗು ಮೋಗದ ಬಿಳಿ ಮೋಗದ ಚೆಲ್ಮೋಗದ.
ಸೊ ನಾ ಫಸ್ಟ್ನಾಗ ಇಲ್ಲಿ ಬಂದಿದ್ನಲ್ಲ ಬೆಂಗಳೂರಿಗೆ, ಅವಾಗ ನಾ ಫಸ್ಟ್ ಇಲ್ಲೇ ಬಂದಿದ್ದೆ ರೀ ಅದ.
ಇಲ್ಲಿ ಅದಕ್ಕಪ್ಪ ಅಂತಂದ್ರೆ ಇಲ್ಲಿ ಹಾಸ್ಟೆಲ್ ಇತ್ತು. ಸೊ ಹಾಸ್ಟೆಲ್ ಸಂಬಂಧ ಬಂದಿದ್ದೆ. ಆದ್ರೆ ಅವತ್ತೇನು ಆತಪ್ಪ ಅಂತಂದ್ರೆ ಇಲ್ಲಿ ಕಾಲೇಜಿಗೆ ಹೋಗೋರ್ಗೆ ಅಷ್ಟೇ ಕೊಡ್ತೀವಿ ಹಾಸ್ಟೆಲ್ ಅಂತಂದ್ರೆ. ಇಲ್ಲಿ ಯಾರಾದರೂ ಕಾಲೇಜಿಗೆ ಹೋಗಾರ ಇದ್ರಪ್ಪ ಅಂದ್ರೆ, ಹಾಸ್ಟೆಲ್ದು ಏನಾದರೂ ಫೆಸಿಲಿಟಿ ಬೇಕಿತ್ತಪ್ಪ ಅಂದ್ರೆ ಹೊಸಳ್ಳಿ ಮೆಟ್ರೋ ಸ್ಟೇಷನ್ ಬಾಜುಕನೇ ಐತಿ ಶ್ರೀ ಲಿಂಗಾಯತ ಫ್ರೀ ಹಾಸ್ಟೆಲ್ ಅಂತೇಳಿ. ಓನ್ಲಿ ಫಾರ್ ಸ್ಟೂಡೆಂಟ್ಸಿಗೆ, ಕಾಲೇಜಿಗೆ ಹೋಗೋರ್ಗೆ ಅಷ್ಟೇ ಕೊಡ್ತಾರೆ. So you can join there.
ತಿಳಿ ನೀರ ತೆರ ಮನದಾಗ ಕತ್ತಳಲ್ಲ ನನ್ನೆ ಬೇಸತ್ತು ನಾ ಕೂತಿರಲು ಕತ್ತತ್ತಿ ಮುತ್ತಿಕ್ಕುವಳು. ಕೆಲ ಕಾಲನ ಕಾಣದಿರೆ ಕನಕ ಕಳೆದಂತೆ ಹುಡುಕುವಳು. ನಾ ಮುತ್ತಿಸಲು ತಪ್ಪಿದರೆ ಮೈದೋಡವಿ ಓಡುವಳು. ನಾ ಮಾತನಾಡದೆ ಸುಮ್ಮನಿರೆ ಮನದಲ್ಲೇ ಮರುಗುವಳು.
ಫ್ರೆಂಡ್ಸ್, ಈಗ ನೋಡ್ರಿಪ್ಪ ಬಂದೈತಿ GT ಮಾಲಿಗೆ. ಸೊ ಈ ಬ್ರದರ್ ಅದಾನಲ್ಲ, ಸೇ ಹಾಯ್. ಈ ತಮ್ಮ ಅದಲ್ಲ, ಇವ್ ನನ್ನ BCM hostel ಅವ, ನಮ್ಮ ಜೂನಿಯರ್. ಸೊ ನಾ ಇಲ್ಲಿ ಅಡ್ಡಾಡಕದ್ದೆ, ಇವ್ ಸಿಕ್ಕ ವಿಶ್ವಣ್ಣ ಅಂತ ಮಾತಾಡ್ಸಿದ್ದೆ. ಸೊ ಖುಷಿ ಆತ್ಪ ನಂಗೆ. ಬೆಂಗಳೂರಿನಾಗ ಯಾರು ಪರಿಚಯ ಇಲ್ಲ ಅಂತ ಅಂದ್ಮಾಡ್ರೆ ಅಟ್ಲೀಸ್ಟ್ ಒಬ್ಬ ಹುಡುಗ ನಮ್ಮ BCM hostel junior. Thank you.
ಮನದಲ್ಲೇ ಮರುಗುವಳು. ನಾನೆಂಗ ಮಾಡಲಿ ಮನದನ್ನೇ ಬಣ್ಣನೆಯ ಪ್ರೀತಿಯ ಮುಸುಕಲಿ ಮನವಾಕತ್ತ ನನ್ನಾಕಿಯ. ನಗು ಮೋಗದ ಬಿಳಿ ಮೋಗದ ಚೆಲ್ಮೋಗದ ಚೆನ್ನೆ ತಿಳಿ ನೀರ ತೆರ ಮನದಾಕ ಕತ್ತಳಲ್ಲ ನನ್ನೆ ಬೇಸತ್ತು ನಾ ಕೂತಿರಲು ಕತ್ತತ್ತಿ ಮುತ್ತಿಕ್ಕುವಳು. ಕೆಲ ಕಾಲನ ಕಾಣದಿರೆ ಕನಕ ಕಳೆದಂತೆ ಹುಡುಕುವಳು. ನಾ ಮುತ್ತಿಸಲು ತಪ್ಪಿದರೆ ಮೈದೋಡವಿ ಓಡುವಳು. ನಾ ಮಾತನಾಡದೆ ಸುಮ್ಮನಿರೆ ಮನದಲ್ಲೇ ಮರುಗುವಳು. ನಾ ಮುತ್ತಿಸಲು ತಪ್ಪಿದರೆ, ನಾ ಮುತ್ತಿಸಲು ತಪ್ಪಿದರೆ ಮೈದೋಡವಿ ಓಡುವಳು. ನಾ ಮಾತನಾಡದೆ ಸುಮ್ಮನಿರೆ ಮನದಲ್ಲೇ ಮರುಗುವಳು.
ವಾವ್, ಅಂಗಿ ನೋಡ್ರಿ ಎಷ್ಟು ಮಸ್ತ್ ಆಗೈತಿ. ಅಂಗಿ ತೊಗೊಳಕ್ಕೆ ರೊಕ್ಕ ತೊಗೊಂಬಂದಿಲ್ಲ, ಜಸ್ಟ್ ಟ್ರಯಲ್ ನೋಡಕತ್ತಾನೆ ಹೆಂಗೆ ಅಕ್ಕ ಅಂತಂತಂತೇಳಿ. ಅಂಗಿಗಳು ಚಂದ ಕಾಣತ್ತಲ್ಲ, ನೈಸ್.
And this is also trial. ಈ ರೀತಿ ಆಗೈತೆ, ಚೆನ್ನಾಗೈತೆ, ಮಸ್ತ್ ಅಕ್ಕ ಎಲ್ಲ ಅರ್ಬಿಗಳು. ಬಟ್ ತಗೊಳಕ ನಥಿಂಗ್ ನಥಿಂಗ್ ನಥಿಂಗ್. ಸುಟ್ಟು ಅಂಗಿ ಮಾತ್ರ ಗಿಚ್ಚಾಗೈತಲ್ಲ, ಚಂದ ಐತಿ. ಅವೆರಡು ಅಂಗಿ ಮಸ್ತ್ ಅದು, ಈ ಅಂಗಿ ಇನ್ನೊಂದು ಅಂಗಿ. ಇಷ್ಟು ದೊಡ್ಡದೈತಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ ಎಷ್ಟು ಗಿಚ್ಚಾಗೈತಪ್ಪ ಅಂದ್ರೆ ಇದು ಕ್ಯಾಮ್ರಾ ಒಳಗೆ ಹೆಂಗೆ ಕಾಣಕತ್ತೈತೆ ಇಲ್ಲ ಗೊತ್ತಿಲ್ಲ, ಬಟ್ ರಿಯಲ್ ಆಗಿ ನೋಡಕ್ಕೆ ಮಾತ್ರ ಹೆಂಗಾಗೈತಪ್ಪ ಅಂದ್ರೆ ಫುಲ್ ಗಿಚ್ ಅಂದ್ರೆ ಗಿಚ್ಚಿ ಗಿಲಿ ಗಿಲಿ ಐತಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನಂಗೆ ಇದೆ. ಬಟ್ ಇದಕ್ಕೆ ಎಷ್ಟೈತಪ್ಪ ಅಂದ್ರೆ ರೇಟ್ I think ಇದ್ರೊಳಗೆ ಕೊಟ್ಟಿಲ್ಲ, 1000ದ ಮೇಲೆ ಇದೆ. ಬಟ್ ಸಾವಿರ ಸಾವಿರ ರೂಪಾಯಿ ಕೊಟ್ಟು ನನಗೆ ಇಲ್ಲಿ ರೂಮಿನ ಬಾಡಿಗೆನ ಐತೆ ನನ್ನ 4,500. ಇನ್ನು ಸಾವಿರ ಸಾವಿರ ರೂಪಾಯಿ ಕೊಟ್ಟು ಅರ್ಬಿ ತೊಗೊಳೋದು ದೂರದ ಮಾತು. ಬಟ್ ಜಸ್ಟ್ ಮುಂದೊಂದು ದಿನ ಯಾವಾಗಾದರೂ ಪರ್ಚೇಸ್ ಮಾಡೋಣಂತೆ. ಬಟ್ ಅಂಗಿ ಮಾತ್ರ ಗಿಚ್ ಅಂದ್ರೆ ಗಿಚ್ ಐತಿ. Wait, I will show you the full. But ಈ ಕೆಳಗಿನ ಪ್ಯಾಂಟ್ ಬೇರೆ ಆಗ್ಬೇಕಾಗಿತ್ತೇನೋ, ಬಟ್ ಅಂಗಿ ಮಾತ್ರ ಗಿಚ್ಚಾಗೈತ್ರಿ. ಮೈ ಗಾಡ್, ಇಷ್ಟು ಚಂದ ಆಗೈತೆ, ಇಷ್ಟು ಚಂದ ಕಾಣತ್ತಾರ. ಟಿಶ್ಕ್ಯಾವ್ ಟಿಶ್ಕ್ಯಾವ್ ಟಿಶ್ಕ್ಯಾವ್, ಮಸ್ತ್ ಆಗೈತೆ ಅಂಗಿ. ಓ ಮೈ ಗಾಡ್, ನಿಜ ಹೇಳತ್ತೇನ್ರಿ, ನಂಗೆ ಈ ಅಂಗಿ ಕಳಕಣ ಮನಸ್ಸಾಗೋದಿಲ್ಲ ಅಷ್ಟು ಅಂದ್ರೆ ಅಷ್ಟು ಇಷ್ಟ. ಯಾಕಂದ್ರೆ ನಂಗೆ ಭಾಳ ದಿನದಿಂದ ಇತ್ತು ಆಸೆ ತೊಗೊಳೋದು. ಹುಡ್ಡಿ ತೊಗೋಬೇಕಂತ ಆಸೆ ಇತ್ತು, ಹುಡ್ಡಿ ಎಲ್ಲ ತೊಗೊಂಡು ಹಾಕೊಂಡು ಬಿಟ್ಬಿಟ್ಟೆ. ಬಟ್ ಇಂಥದ್ದೊಂದು ಜೀನ್ಸ್ ತೊಗೋಬೇಕಂತ ಆಸೆ ಭಾಳ ದಿನದಿಂದ ಐತಿ. ಬಟ್ ಯಾವಾಗ ಅದು ಈಡೇರುತ್ತೋ ಗೊತ್ತಿಲ್ಲ. ಇಂಥದನ್ನೆಲ್ಲ ಶೇರ್ ಮಾಡಕತ್ತ ನೀವು ಬೆಂಗಳೂರಿಗೆ ಬಂದ ಅಂತೇಳಿ ನೀವು ಬೈಬೋದು. ಧಾರವಾಡದಾಗಿದ್ದರು ವಿಶ್ವ ವಿಶ್ವಣ, ಬೆಂಗಳೂರಿನಾಗಿದ್ದರು ವಿಶ್ವ ವಿಶ್ವಣ, ಎಲ್ಲಿದ್ರು ವಿಶ್ವ ವಿಶ್ವಣ. So I like this ಅಂಗಿ ಸೋ ಮಚ್ ಯಾರ್, ಮಸ್ತ್ ಆಗೈತಿ, ಚಂದ ಕಾಣ್ತೈತಿ, ಇಷ್ಟ ಆಯ್ತು. ಇದು ಅನ್ನ ಮೊದ್ಲಿದು ಇದೊಂದು ತೊಗೊಂಡಿದ್ದು ನೋಡ್ರಿಪ್ಪ ನಾವು. ಇದಾಗಿತ್ತು GT ಮಾಲಿಗೆ ಬಂದಿದ್ದು ವ್ಲಾಗ್. ಸೊ ನಿಮ್ಗೆ ಇಷ್ಟ ಆದಂತ ಅನ್ಕೊಂಡನಿ. ಏನು ಸಾಧ್ಯ ಆಯ್ತಲ್ಲ ಅದನ್ನೆಲ್ಲ ತೋರ್ಸಕ್ಕೆ ಇಷ್ಟಪಟ್ಟನಿ. And this is what GT mall, GT World Mall. ಎಲ್ಲರೂ GT mall GT mall ಅಂತ ಅಂತಾರೆ. ಸೊ ನಂದು ಅಲ್ಲಿ ನಾ ಒಂದಿಷ್ಟು ಡ್ರೆಸ್ಕೊಂಡು ಹಾಕೊಂಡು ತೋರಿಸಿದೆ. And totally experience was so good, ಮಸ್ತ್ ಇತ್ತು. ಫಸ್ಟ್ ಟೈಮ್ ಅಲ್ಲಿ ನಮ್ಮ ಹುಬ್ಳಿ ಧಾರವಾಡದಾಗೆಲ್ಲ ಏನಪ್ಪ ವಿಶಾಲ್ ಮಾರ್ಟ್ ಮತ್ತು V2 Max ಅಂತೆಲ್ಲ ಅಷ್ಟೇ ಹೋಗ್ತಿದ್ವಿ. ಮತ್ತೊಂದು ಅಲ್ಲಿ ನಮ್ಮ ಜುಬ್ಲಿ ಸರ್ಕಲ್ ಕಡೆ ಒಂದು ಹೊಸವಾಲ್ ಟವರ್ ಅಂತ ಐತಿ, ಅಲ್ಲೆಲ್ಲ ಹೋಗಿದ್ವಿ. ಬಟ್ ಇದು ದೊಡ್ಡದೈತ್ರಿಪ್ಪ. ಸೊ ಇಂಥವು ಇನ್ನೂ ಇಲ್ಲಿ ಭಾಳ ಅದಾವ. ನನಗೆ ಸಮೀಪ ಇದ್ದಿದ್ದಪ್ಪ ಅಂದ್ರೆ ಇದೊಂದು GT mall ಅಂತೇಳಿ. ಸೊ ಇಲ್ಲಿ ಬಂದ ಮೇಲೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಈ ವ್ಲಾಗ್ ನಿಮ್ಗೆ ಇಷ್ಟ ಆದಂತ ಅನ್ಕೊಂಡಾನೆ. ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಲಂಗೆ ನೋಡಿದ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗ್ತಾನಂತ ಮುಂದೆ. GT mall ಅಪೋಸಿಟನ ಇದು. GT mall ಅಂದ್ರೆ ಇದೆ GT mall opposite. ನಾ ಇಲ್ಲೇ ಮೆಟ್ರೋ ಒಳಗೆ ಹೋಗೋ ಮುಂದೆ ಇದು GT mall first time ಬಂದಾಗ ನೋಡಿದ್ದೆ. ಹಗಲೆಲ್ಲ ಇಲ್ಲ ಊರಿಗೆ ಹೋಗಿ ಬರೋ ಮುಂದೆ ಮತ್ತು ಇಲ್ಲಿ ಅಡ್ಡಾಡೋ ಮುಂದೆ GT mall ನೋಡಿದ್ದೆ. ಫಸ್ಟ್ ಟೈಮ್ ಬಂದಿದ್ದೆ. ಆ್ಯಂಡ್ GT mall opposite ನೋಡ್ರಿ, ಇಲ್ಲೇ ರಾಜ್ಕುಮಾರ್ ಅವ್ರದ್ದು ಸ್ಟ್ಯಾಚು ಎಷ್ಟು ಚಂದ ಐತಿ. So just I want to show you ಅಂತಂತೇಳಿ. This is Vijayanagara. ಈಗ ನಾ ಅದಲ್ಲ, ನಾ ಇದ್ದಲ್ಲಿ ಇದು ಸಮೀಪ ಐತಿದೆ. ಸೊ ಇಲ್ಲಿ ಕೂಡ ಒಂಥರ ಸ್ಮಾಲ್ ಚಿಕ್ಕಪೇಟೆ ಅಂತ ಅನ್ಬೋದು. ಶಾಪಿಂಗ್ ಏರಿಯಾ ಥರ ಐತಿ. ನಾನು every day or every Sunday ಇಲ್ಲಿ ಜನ ಸಂಜೆ ಮುಂದೆ ಇಷ್ಟು ಜನ ಕೂಡೇ ಬಿಡ್ತೈತಿ. ಸೊ ಪೊಲೀಸರು ಕ್ಲಿಯರ್ ಮಾಡ್ಕೊಂತ ಹೊಂಟ್ರ. ಈ ಬೋರ್ಡ್ ನೆನಪಾತ. ಈ ಬೋರ್ಡ್ ನೆನಪಾಗುದ್ಲಕನ ಇವರು ನಮ್ಮ ಏರಿಯಾ ಶಾಸಕರು. ಆ್ಯಂಡ್ ಇದೇನೈತಲ್ರಿ, ಇದು ಮೆಕ್ಡೊನಾಲ್ಡ್. ನಾ ಸ್ಟಾರ್ಟಿಂಗ್ ಇಲ್ಲಿ ಬೆಂಗಳೂರಿಗೆ ಬಂದು ಒಂದು ಮೂರ್ನಾಲ್ಕು ದಿನ ಆಗಿತ್ತು. ನಾ ಇಲ್ಲಿ ಕೆಲ್ಸಕ್ಕೆ ಬಂದಿದ್ದೆ. ಅದ್ರದ್ದೆಲ್ಲ ನಾ ಶೇರ್ ಮಾಡ್ಕೊಂಡಿದ್ದಿಲ್ಲ. ಒಂದ್ಸಲ ಯಾವುದೋ ಒಂದು ವ್ಲಾಗ್ನ ಹೇಳ್ಕೊಂಡಾನಿ. ಆ್ಯಂಡ್ ಇದೇನೈತಲ್ಲ, ನಮ್ಮ ಏರಿಯಾ ಶಾಸಕರ ಮಣಿ ನೋಡ್ರಿಪ್ಪ, ಪ್ರಿಯಾ ಕೃಷ್ಣ ಅಂತಂತೇಳಿ ಅದಾರ. ಅವ್ರ ಮನಿ ಇದು. ಅವ್ರ ಮನಿ ಬಾಜುಕಿನ ಈ ಮೆಕ್ಡೊನಾಲ್ಡಿಗೆ ನಾ ಕೆಲ್ಸಕ್ಕೆ ಬಂದಿದ್ದೆ. ಮತ್ತೆ ಇಲ್ಲೆಲ್ಲರ ಸೈಡ್ ಹಾಕ್ತಾರಂತ ಫೋಟೋಸ್ ನೋಡ್ರಿ. ಒಂದು this is Priya ಕೃಷ್ಣಾರ್ ಮನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗ್ಸಾಕತ್ತೇನ್ರಿ. ಸೊ ನಿಮಗೆ ಇಷ್ಟ ಆದಂತೆ ಅನ್ಕೊಂಡಾನೆ. ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ಆ್ಯಂಡ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗ್ಸಾಕತ್ತಾನೆ. ಭಾಳ ದಿನ ಆದ್ಮ್ಯಾಗ ಮತ್ತೊಂದು ವ್ಲಾಗ್ ಶೇರ್ ಮಾಡ್ಕೊಂಡಾನೆ. ಇನ್ನೊಂದಿಷ್ಟು ಕಂಟೆಂಟ್ ನನ್ನ ಮೈಂಡ್ ಒಳಗೆ ಅದಾವ. ಇಲ್ಲಿ PG ಒಳಗೆ, ಇಲ್ಲಿ PG ಎಲ್ಲೆಲ್ಲ ಅದಾವ ಮತ್ತು ಯಾವ PG is the best ಮತ್ತು ಒಳಗೆ ಎಲ್ಲೆಲ್ಲಿ PG ಒಳಗೆ ಊಟ ಹೆಂಗೈತಿ. ಆ್ಯಂಡ್ PG ಅಂದ್ರೆ ನಾ ಇಲ್ಲಿ ಸ್ಟಾರ್ಟಿಂಗ್ ಬಂದಾಗ ಒಂದು ಸ್ವಲ್ಪ ಪ್ರಾಬ್ಲಮ್ಸನ್ನ ಫೇಸ್ ಮಾಡಿದ್ದೆ. ಅಂದ್ರೆ PG ಗಿಜಿ ನಂಗೆ ಇಲ್ಲಿ ಎಲ್ಲದಾವ ಅಂತೇಳಿ ಏನೂ ಗೊತ್ತಿದ್ದಿಲ್ಲ. ಅಂಥವನ್ನೆಲ್ಲ ಶೇರ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಉತ್ತರ ಕರ್ನಾಟಕ ಸ್ಪೆಷಲ್ ಒಂದು ಸ್ವಲ್ಪ ಹೋಟೆಲ್ಸ್ ಅದಾವ, ಅದನ್ನೆಲ್ಲ ತೋರಿಸ್ಬೇಕಂತ ಅಂತನೂ ಪ್ಲ್ಯಾನ್ ಐತಿ. ಮುಂದಿನ ದಿವಸಗಳಲ್ಲಿ it's possible I will show you. And this is what today's GT Mall vlog ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗ್ಸಾಕತ್ತೇನೆ. Thank you, thank you so much, bye, love you all. ಸಿಗ್ತಾನಂತ ಇನ್ನೊಂದು ಸೂಪರ್ ಡೂಪರ್ ಆದ ವ್ಲಾಗ್ನಾಗ. Thank you.